ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ದೊಡ್ಡ ಮಹಾ ತಂತ್ರವನ್ನೇ ಹೆಣೆದಿದ್ದಾಳೆ. ನಿಜವಾಗ್ಲೂ ಭಾರ್ಗವಿ ಹೆಣೆದಿರ್ತಕ್ಕಂಥ ಈ ಒಂದು ಮಹಾತಂತ್ರದ ಚಕ್ರವ್ಯೂಹದಲ್ಲಿ ಸಿಕ್ಕಿ ಬೀಳುತ್ತಿರೋ ಜಿ ಬಿ ಪಾಟೀಲ್ ನಿಜವಾಗ್ಲೂ ಕೂಡ ಎಲ್ಲ ರೀತಿಯಲ್ಲೂ ಕೂಡ ಬಂದಿ ಆಗ್ತಿದ್ದಾರೆ. ಖಂಡಿತವಾಗ್ಲೂ ಅವರ ಕೈಗೆ ಕೂಡ ಬೀಳುವುದು ಗ್ಯಾರಂಟಿ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಆ ಮನೆಯಲ್ಲೇ ಉಳ್ಕೋಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಜಿ ಬಿ ಪಾಟೀಲ್ ಕಂಡೀಷನ್ಗೆ ಒಪ್ಕೊಂಡಿದ್ದಾರೆ. ನಿಜವಾಗ್ಲೂ ಇಲ್ಲಿ ಭಾರ್ಗವಿ ಈ ಮನೆ ಸೊಸೆಯಾಗಿ ಇರ್ತೀನಿ, ಇನ್ನು ಮುಂದೆ ಲಾ ಪ್ರಾಕ್ಟೀಸ್ ಮಾಡುವುದಿಲ್ಲ ಅಂತ ಹೇಳಿದ್ದು ಅರ್ಜುನ್ಗೆ ಅಚ್ಚರಿ ತರ್ಸತ್ತೆ. ಆದ್ರೂ ಕೂಡ ತುಂಬಾನೇ ಖುಷಿ ಆಗತ್ತೆ. ಕೊನೆಗೂ ನನಗೋಸ್ಕರ ಭಾರ್ಗವಿ ಕೆಲಸ ಮಾಡೋದಿಲ್ಲ, ಈ ಮನೆ ಸೊಸೆಯಾಗಿ ಇರ್ತೀನಿ ಅಂತ ಹೇಳಿದ್ರು. ಹಾಗಂದ್ ಮಾತ್ರಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಅವ್ರನ್ನ ಹಾಗೆ ಉಳಿಸೋದಿಲ್ಲ. ಅವರು ಉಸಿರಾಡ್ಬೇಕು ಅಂದ್ರೆ ಅವರು ಲಾ ಪ್ರಾಕ್ಟೀಸ್ ಮಾಡಲೇಬೇಕಾಗತ್ತೆ. ನ್ಯಾಯ ಧರ್ಮ ನೀತಿ ಅಂತ ಅವರು ಹೋರಾಟ ಮಾಡಿದ ರೀತಿನೇ ನನಗೆ ಅವರಲ್ಲಿ ಇಷ್ಟ ಆಗಿದ್ದು. ಅಂದಮೇಲೆ ನಾನು ಅವ್ರನ್ನ ಕೆಲಸ ಬಿಡ್ಸೋಕ್ ಸಾಧ್ಯ ಇಲ್ಲ. ಸ್ವಲ್ಪ ದಿನ ಈ ಮನೆಯವ್ರಿಗೆ ಎಲ್ಲರೂ ಕೂಡ ಅವರನ್ನ ಅರ್ಥ ಮಾಡಿಕೊಂಡು ಒಪ್ಕೊಳ್ಳಿ, ಆ ನಂತರ ನಾನೇ ಅವ್ರನ್ನ ಲಾಯರ್ ಆಗಿ ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿ ಅರ್ಜುನ್ ಅಜ್ಜಿ ಹತ್ರ ಹೇಳ್ತಾರೆ. ಅಜ್ಜಿಗಂತೂ ತುಂಬಾನೇ ಖುಷಿ ಆಗತ್ತೆ. ತನ್ನ ಮೊಮ್ಮಗನಾದ್ರೂ ಮಗನ ರೀತಿ ಅಲ್ಲ, ತನ್ನ ಹೆಂಡತಿನ ಅವಳ ಆಸೆ ಪಟ್ಟಾಗ ಕೆಲ್ಸ ಕಳಿಸ್ತಾನಲ್ವಾ ಅಂತ. ಜೊತೆಗೆ ನೀನು ಮೊದಲು ನಿನ್ನ ಸಂಸಾರದ ಬಗ್ಗೆ ಯೋಚನೆ ಮಾಡು, ಭಾರ್ಗವಿನ ಹೊರಗಡೆ ಕರ್ಕೊಂಡು ಹೋಗು, ಅವಳಿಗೆ ದೇವಸ್ಥಾನ ಅಂದ್ರೆ ಇಷ್ಟ ಆಗತ್ತೆ, ಆಂಜನೇಯ ಸ್ವಾಮಿ ಅಂದ್ರೆ ಅಲ್ಲೇ ಕರ್ಕೊಂಡು ಹೋಗುವ ಅಂತ ಹೇಳ್ತಾರೆ. ಹಾಗಾಗಿ ಅರ್ಜುನ್ ಕೂಡ ಭಾರ್ಗವಿಯನ್ನ ದೇವಸ್ಥಾನ ಕರ್ಕೊಂಡು ಹೋಗ್ಬೇಕು ಅಂತ ಯೋಚನೆ ಮಾಡ್ತಾರೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿ ಜೆ ಪಿ ಪಾಟೀಲ್ ಎಂಟ್ರಿ ಆಗಿದೆ. ಜೆ ಪಿ ಪಾಟೀಲ್ಗೆ ಮನೆಯಲ್ಲಿ ನಡೆದಿರೋ ಎಲ್ಲ ವಿಷಯವನ್ನ ಶ್ಯಾಮ ಹೇಳಿದಾರೆ. ಅದರ ನಡುವೆ ರೀತು ಬರ್ತಾಳೆ. ರೀತು ಬಂದದ ನನ್ನ ಮತ್ತೆ ವಿಕ್ಕಿ ಮದುವೆ ಆಗತ್ತೆ ಅಲ್ವಾ ದೊಡ್ಡಪ್ಪ, ಭಾರ್ಗವಿಯಿಂದ ಏನೂ ತೊಂದರೆ ಆಗೋದಿಲ್ಲ ಅಲ್ವಾ ಅಂತಿದ್ದಾಗೆ ಭಾರ್ಗವಿ ಲಾ ಪ್ರಾಕ್ಟೀಸ್ ಬಿಟ್ಟು ಆಯ್ತಲ್ಲ, ಇನ್ನೇನು ತೊಂದರೆ ಆಗತ್ತೆ ಅಂತದ್ದಾಗೆ ಭಾರ್ಗವಿ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ. ಭಾರ್ಗವಿ ಎಂಟ್ರಿ ಕೊಟ್ಟಿದ್ದೆ ಏನು ಲಾ ಪ್ರಾಕ್ಟೀಸ್ ಬಿಡ್ತೀನಿ ಅಂತ ಹೇಳಿದ್ಯಂತ ಅಂದಾಗ, ಹೌದು ನಾನಿನ್ ಮುಂದೆ ಲಾ ಪ್ರಾಕ್ಟೀಸ್ ಮಾಡೋದಿಲ್ಲ, ಈ ಮನೆ ಸೊಸೆಯಾಗಿ ಇರಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ ಅಂದಾಗ, ಏನಪ್ಪಾ ಇದು ನೆನ್ನೆ ತಾನೇ ಕಾಲ್ ಮೇಲೆ ಕಾಲು ಹಾಕೊಂಡು ಮೆರೀತಾ ಇದ್ದೆ, ಇವತ್ತು ನೋಡಿದ್ರೆ ಇದ್ಯಾವ ಹೊಸ ನಾಟಕ ಅಂತ ಶ್ಯಾಮ್ ಹೇಳಿದಾಗ, ಇದನ್ನ ಟೂ ಪಾಯಿಂಟ್ ಓ ವರ್ಷನ್ ಅಂತ ತಿಳ್ಕೊ, ಇದು expect the unexpected twists twists ಎಲ್ಲ ಸಿಗತ್ತೆ ಅಂತ ಹೇಳಿ ಭಾರ್ಗವಿ ಹೇಳ್ತಾಳ. ತದನಂತರ ನೀನು ಈ ಮನೆ ಸೊಸೆ ಆಗಿದ್ದೀನಿ ಅಂದಮೇಲೆ ಈ ಮನೆ ಕೆಲಸ ಮಾಡ್ಬೇಕಾಗತ್ತೆ, ಈ ಮನೆ ಸೊಸೆನೆ ಕೆಲಸದವಳಾದ್ಮೇಲೆ ಈ ಕೆಲಸದವಳ ಫೋಟೋ ಇನ್ಯಾಕೆ ಗೋಡೆ ಮೇಲಿರ್ಬೇಕು, ಮೊದಲು ಅದನ್ನ ತೆಗಿ ಅಂತ ಹೇಳ್ತಾರೆ. ಭಾರ್ಗವಿ ಹಿಂದು ಮುಂದೆ ನೋಡ್ದೇನೆ ಆ ಫೋಟೋನ ತೆಗೆದ್ಬಿಡ್ತಾಳೆ. ಕೊನೆಗೂ ಅರ್ಥ ಮಾಡ್ಕೊಂಡಿದ್ಯಲ್ಲ, ಬುದ್ಧಿ ಕಲ್ತಿದ್ಯಾ, ಇನ್ನು ಮುಂದೆ ಈ ಮನೆಯಲ್ಲಿ ಕೆಲಸದವಳಾಗಿ ಇರ್ಬೇಕಾಗತ್ತೆ ನೀನು, ಯಾವುದೇ ಕಾರಣಕ್ಕೂ ನಾನು ಸೊಸೆಯಾಗಿ ಮೆರಿಬಹುದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ರೆ ಅದನ್ನ ಮರ್ತು ಬಿಡು. ಯಾವುದೇ ಕಾರಣಕ್ಕೂ ನೀನು ಈ ಮನೆ ಸೊಸೆ ಆಗುವುದಿಲ್ಲ. ಜಿ ಪಿ ಪಾಟೀಲ್ ಸೊಸೆ ಅಂತ ಮೆರೆಯೋಕ್ಕೂ ಕೂಡ ಸಾಧ್ಯ ಇಲ್ಲ. ಈ ಮನೆ ಕೆಲಸದವಳು ಅಷ್ಟೇ ನೀನು. ಈ ಮನೆಗೆ ನೀನು ಸೇರಿಸ್ಕೊಂಡಿರೋದೇ ಹೆಚ್ಚು. ಮೊದಲು ಹೋಗಿ ಇದನ್ನ ತಗೊಂಡೋಗಿ ಇಡು ಫೋಟೋನ ಅಂತ ಹೇಳ್ತಾರೆ. ಭಾರ್ಗವಿ ಕೂಡ ಮನಸ್ಸಲ್ಲೇ ನೊಂದ್ಕೊಂಡು ಅಲ್ಲಿಂದ ಹೋಗ್ತಿದ್ದಾಳೆ. ಅದ್ರ ನಡುವೆ ರೀತು ಆಲ್ರೆಡಿ ಹೋಗಿರ್ತಾಳೆ. ಈ ಕಡೆ ಶ್ಯಾಮ ಸಂಧ್ಯಾ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿದೆ ಅಂದಾಗ ಸುಮ್ಮನಿರು ಶ್ಯಾಮ, ಅವಳು ಹೋಗ್ತದಾಳ್ತಾನೆ, ಅಷ್ಟು ಅರ್ಜೆಂಟ್ ಏನು ನಿನಗೆ, ಬಾಯಿ ಮುಚ್ಕೊಂಡು ಸುಮ್ಮನಿರು ಅಂತ ಹೇಳಿ ಜಿ ಪಿ ಪಾಟೀಲ್ ಶ್ಯಾಮ್ ಮೇಲೆ ರೇಗ್ತಾರೆ. ತದನಂತರ ಭಾರ್ಗವಿ ಅದನ್ನ ಕೇಳಿಸ್ಕೊಂಡೆ ನಿಧಾನವಾಗಿ ಹೊರಗಡೆ ಬರ್ತಾಳೆ. ನಿನ್ಗೇನ್ ಬುದ್ಧಿ ಬೇಡವಾ, ಅವಳು ಇಲ್ಲೇ ಇದ್ದಾಳಲ್ವಾ, ಅವಳು ಮುಂದೆ ಈ ಒಂದು ವಿಷಯ ಬೇಕಾಗಿತ್ತಾ, ಅಷ್ಟು ಅರ್ಜೆಂಟ್ ಏನಿತ್ತು ನಿನಗೆ ಅಂತ ಜಿ ಬಿ ಪಾಟೀಲ್ ಶ್ಯಾಮ್ನನ್ನ ಕೇಳಿದಾಗ ಇಲ್ಲಿ ಶ್ಯಾಮ ಆಲ್ರೆಡಿ ಅವಳು ಲಾ ಪ್ರಾಕ್ಟೀಸ್ ಬಿಟ್ಟಿದ್ದಾಳಲ್ಲ, ಇನ್ಯಾಕೆ ಯೋಚನೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಇಲ್ಲಿ ಜಿ ಬಿ ಪಾಟೀಲ್ ಸುಮ್ಮನೆ ಯಾರನ್ನ ಕೂಡ ನಂಬೋಕ್ ಆಗೋದಿಲ್ಲ, ನಾನು ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕಾಗಿದೆ, ನಡಿ ಹೊರಗಡೆ ಹೋಗೋಣ, ಇಲ್ಲಿ ಬೇಡ ಅಂತ ಹೇಳಿ ಹೊರಗಡೆ ಹೋಗ್ತಿದ್ದಾರೆ. ಇದನ್ನ ಗಮನಿಸಿದಂತ ಭಾರ್ಗವಿ ಈ ಕಡೆ ಜಿ ಬಿ ಪಾಟೀಲ್ ಹೊರಗಡೆ ಹೋಗ್ತಿದ್ದಾಗ ಅವರ ಆಫೀಸ್ ರೂಮಿಗೆ ಬರ್ತಾಳೆ. ಆಫೀಸ್ ರೂಮಿಗೆ ಬಂದಿದೆ ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ಓಪನ್ ಮಾಡಿ ನೋಡ್ತಿದ್ದಾಳೆ. ನಿಜವಾಗ್ಲೂ ಅದನ್ನ ನೋಡಿ ಅವಳು ಕುಸ್ತು ಹೋಗ್ಬಿಡ್ತಾಳೆ. ಕೊನೆಗೂ ಎಷ್ಟು ಮಟ್ಟಿಗೆ ಇಲ್ಲಿ ಸಂಧ್ಯಾನ ಸಾಯಿಸಿದ್ದಾರೆ, ನಾನು ಅನ್ಕೊಂಡಾಗೆ ಆಗದ. ಇಷ್ಟು ಕ್ರೂರವಾಗಿ ಸಂಧ್ಯಾನ ಸಾಯಿಸಿದ್ರು ಕೂಡ ಈ ಮನೇಲಿ ಯಾರಿಗೂ ಏನು ಅನ್ನಿಸ್ತಿಲ್ವಲ್ಲ. ಈ ಜಿ ಪಿ ಪಾಟೀಲ್ ಅಂತೂ ಇಷ್ಟು ಕಟಕತನನ. ನಿಜವಾಗ್ಲೂ ಜಿ ಪಿ ಪಾಟೀಲ್ ಮನೆಯಲ್ಲೇ ಇದ್ದಾರೆ ಸಂಧ್ಯಾನ ಸಾಯಿಸಿರೋರು. ಆ ರೀತು ನೋಡಿದ್ರೆ ದುಡ್ಡು ಕೊಡ್ತೀನಿ ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳ್ತಿದ್ದು. ಖಂಡಿತವಾಗ್ಲೂ ಯಾರೇ ಆಗಿರ್ಲಿ ಯಾರನ್ನ ಕೂಡ ಸುಮ್ಮನೆ ಬಿಡುವುದಿಲ್ಲ ನಾನು. ಅವರ ಕೈಗೆ ಕೋಳನ ಹಾಕ್ಸಿ ಹಾಕಿಸ್ತೀನಿ. ನನ್ನ ಗಂಡನೇ ಆದ್ರೂ ಕೂಡ ಕುತ್ತಿಗೆ ಪಟ್ಟಿ ಹಿಡಿದು ಹೊರಗಡೆ ಕರ್ಕೊಂಡು ಹೋಗಿ ಸರಿಯಾದ ಶಾಸ್ತಿ ಮಾಡ್ತೀನಿ ಅಂತ ಭಾರ್ಗವಿ ತೀರ್ಮಾನ ಮಾಡ್ಕೋತಾಳೆ. ನೋಡು ಸಂಧ್ಯಾ, ಖಂಡಿತವಾಗ್ಲೂ ನಿನ್ನ ಸಾವಿಗೆ ನ್ಯಾಯ ಕೊಡಿಸೋದು ಈ ಅಕ್ಕನ ಜವಾಬ್ದಾರಿ. ನಾನಿವತ್ತು ಲಾ ಪ್ರಾಕ್ಟೀಸ್ನ ಬಿಟ್ಟಿರ್ಬಹುದು, ಬಟ್ ಅದಕ್ಕೆ ಕಾರಣ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತಾನ. ಇಲ್ಲಿ ಇತ್ಕೊಂಡೆ ನಾನು ಅವಳ ಸಾವಿಗೆ ಕಾರಣ ಆದವ್ರನ್ನ ಹುಡುಕ್ಬೇಕಾಗತ್ತೆ ಅಂತ ಹೇಳಿ ಅನ್ಕೋತಾಳ. ಅಷ್ಟರಲ್ಲಿ ಜಿ ಪಿ ಪಾಟೀಲ್ ಕೂಡ ಫೋನ್ ಮಾಡ್ತೆ ಅಂತ ಹೇಳಿ ಫೋನ್ ತಗೊಳ್ಳೋಕೆ ಅದೇ ರೂಮಿಗೆ ಬರ್ತಿದ್ದಾರೆ. ಈ ಕಡೆ ಎಲ್ಲಿ ಹೇಗಿತ್ತು ಹಾಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇಟ್ಟಿದ್ದ ಗ್ಲಾಸ್ ಕಾಫಿ ಕಪ್ಪನ್ನು ತಗೊಂಡು ಅಲ್ಲಿಂದ ಹೊರಡ್ತಾಳೆ ಭಾರ್ಗವಿ. ಅಷ್ಟರಲ್ಲಿ ಜಿ ಪಿ ಪಾಟೀಲ್ ಕೈಗೆ ಸಿಕ್ಕಿ ಬೀಳ್ತಾಳೆ ಭಾರ್ಗವಿ. ಸಿಕ್ಕಿ ಬೀಳ್ತಿದ್ದಾಗ ಈ ಕಡೆ ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಕೇಳ್ತಾರೆ. ಅದು ಕಾಫಿ ಕಪ್ ತಗೊಂಡು ಹೋಗೋದಕ್ಕೆ ಬಂದೆ ಅಂತ ಭಾರ್ಗವಿ ಹೇಳಿದಾಗ, ಕಾಫಿ ಕಪ್ಪ ಇಷ್ಟು ಬೇಗ ತಗೊಂಡು ಹೋಗೋ ಅವಶ್ಯಕತೆ ಏನಿತ್ತು, ಆಮೇಲೆ ಬಂದು ತಗೊಂಡು ಹೋಗ್ಬೋದಿತ್ತಲ್ವಾ ಅಂತ ಜಿ ಪಿ ಹೇಳಿದಕ್ಕೆ ಇರ್ವೆ ಮುತ್ಕೊಂಡ್ಬಿಡುತ್ತೆ ಅಂತ. ಯಾಕೆ ಭಯನ, ನಾನು ಲಾ ಪ್ರಾಕ್ಟೀಸನ್ನೇ ಬಿಟ್ಟಿದ್ದೀನಿ ಅಲ್ಲ, ನಿನ್ಗೆ ಯಾಕೆ ಭಯ ಅಂತ ಕೇಳ್ತಿದ್ದಾಳೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀನು ಈ ರೂಮ್ಗೆ ಕಾಲಿಡುವ ಹಾಗಿಲ್ಲ, ನನ್ನ ಪರ್ಮಿಷನ್ ಇಲ್ಲದೆ ಅಂತ ಜಿ ಪಿ ಪಾಟೀಲ್ ಹೇಳಿದಾಗ ಅಷ್ಟು ಭಯ ಬೇಡ, ನಾನು ಲಾ ಪ್ರಾಕ್ಟೀಸನ್ನು ಬಿಟ್ಟಿದ್ದೀನಿ ಅಂತ ಹೇಳಿ ಚಮಕ್ ಕೊಟ್ಟು ಭಾರ್ಗವಿ ಅಲ್ಲಿಂದ ಹೊರಡ್ತಾಳೆ. ತದನಂತರ ಇಲ್ಲಿ ಬೃಂದಾಗೆ ಒಂದು ಕಾಲ್ ಬಂದಿದೆ. ಅನಾಮಿಕಾ ಲೇಡಿ ಕಾಲ್ ಮಾಡಿದ್ದಾರೆ. ಏನು ಸಂಧ್ಯಾ ಸಾಯಿಸ್ಬಿಟ್ಟು ಆರಾಮಾಗಿರ್ಬೋದು ಅಂತ ಅನ್ಕೊಂಬಿಟ್ರೆ ಎಲ್ಲ ಕೇಸು ಮುಗ್ದು ಹೋಯ್ತು, ಇನ್ಯಾರು ಕೂಡ ಏನು ಮಾಡೋಕ್ಕಾಗಲ್ಲ, ಭಾರ್ಗವಿ ಕೂಡ ಈ ಮನೆಗೆ ಬಂದು ಲಾಕ್ ಆಗಿದ್ದಾಳೆ ಅಂತ ನೀವು ಅನ್ಕೊಂಡಿರುವುದೆಲ್ಲ ಭ್ರಮೆ. ಸಂಧ್ಯಾ ಸತ್ತಿರ್ಬೋದು, ಬಟ್ ಸಂಧ್ಯಾ ಸಾವಿಗೆ ನ್ಯಾಯ ಕೊಡ್ಸೋಕೆ ಭಾರ್ಗವಿ ಇದ್ದಾಳೆ. ಖಂಡಿತವಾಗ್ಲೂ ಭಾರ್ಗವಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡ್ಸೇ ಕೊಡಿಸ್ತಾಳೆ ಅನ್ನೋ ವಿಶ್ವಾಸ ನಮಗಿದೆ. ಈ ಬಾರಿ ಯಾವುದೇ ಕಾರಣಕ್ಕೂ ಕೂಡ ಜಿ ಬಿ ಪಾಟೀಲ್ ಗೆಲ್ಲೋಕ್ ಸಾಧ್ಯ ಇಲ್ಲ, ಗೆಲ್ಲುವುದು ಭಾರ್ಗವಿನ ಅಂತ ಹೇಳ್ತಿದ್ದಾರೆ. ಯಾರೇ ನೀವು ಏನ್ರೇ ಮಾತಾಡ್ತಿದ್ರ ಅಂತ ಬೃಂದ ಹೇಳ್ತಿದ್ರೆ, ಯಾರು ನಾನು ಎಂತೂ ಏನು ಕೂಡ ಬೇಕಾಗಿಲ್ಲ, ಆದ್ರೆ ಭಾರ್ಗವಿ ನಿಮ್ಮ ನಡುವೆನೇ ಇಟ್ಕೊಂಡು ಹೇಗೆ ಸಂಧ್ಯಾ ಸಭೆಗೆ ನ್ಯಾಯ ಕೊಡಿಸ್ತಾಳೆ ಅನ್ನೋದನ್ನ ನೋಡ್ತಾ ಇರಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಬೃಂದ ಏನಪ್ಪಾ ಇದು, ಏನಾಗ್ತದೆ, ಆ ಭಾರ್ಗವಿ ಸರಿ ಹೋದ್ಲು ಅನ್ಕೊಂಡ್ರೆ ಇಲ್ಲಿ ನೋಡಿದ್ರೆ ಇನ್ಯಾರು ಕಾಲ್ ಮಾಡ್ತಿದಾರಲ್ಲ ಅಂತ ಅನ್ಕೊಂಡು ಬೆಚ್ಚಿ ಬೀಳ್ತಿದ್ದಾಳೆ. ಇತ್ತ ಕಡೆ ರವೀಂದ್ರ ಅವರು ನನ್ನ ಮಗಳು ಜೆ ಬಿ ಪಾಟೀಲ್ ಮನೆ ಮೇಲೆ ದಾಳಿ ಮಾಡಿದಾಳೆ, ಆ ಮೊಬೈಲಲ್ಲಿ ಬರ್ತಿತ್ತು, ಹಾಗಾದ್ರೆ ಸಂಧ್ಯಾ ಕೇಸ್ ತಗೊಂಡಿದ್ದಾಳೆ ಅನ್ಸತ್ತೆ, ಅರ್ಜುನ್ ಅವಳ ಜೊತೆಗಿದ್ದಾನೆ ಅಂದಾಗ ಏನದು ಅವಳು ಸಂಸಾರದ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದು ಬಿಟ್ಟು ಈ ರೀತಿಯಾಗಿ ಕೇಸ್ ಯಾಕೆ ಬೇಕಿತ್ತು ಅಂತ ಅಮ್ಮ ತಲೆ ಕೆಡ್ಸ್ಕೊತಿದ್ದಾರೆ. ಆ ರೀತಿ ಯೋಚನೆ ಮಾಡಬೇಡ, ಸಂಧ್ಯಾ ಸಾವಿನ ಬಗ್ಗೆ ಅವಳಿಗೂ ಕೂಡ ನೋವಿದ, ನನ್ನ ಮಗಳ ಜೊತೆ ಅರ್ಜುನ್ ನಿಂತಿದ್ದಾನೆ ಅಂದ್ರೆ ಅವ್ರ ಮನೆಯವರು ಕೂಡ ಅವ್ರ ಜೊತೆ ಇದ್ದಾರೆ ಅಂತಾನೆ ಅರ್ಥ. ಖಂಡಿತ ನನ್ನ ಮಗಳು ಚೆನ್ನಾಗಿರ್ಲಿ ಅವ್ರ ಗಂಡನ ಮನೇಲಿ, ಅಷ್ಟೇ ಸಾಕು ನನಗೆ ಅಂತ ಹೇಳಿ ರವೀಂದ್ರ ಭಟ್ಕಳ ಹೇಳ್ತಾರೆ. ಇತ್ತ ಕಡೆ ಅರ್ಜುನ ಭಾರ್ಗವಿನ ಕರ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ದಾರೆ. ದೇವಸ್ಥಾನಕ್ಕೆ ಬಂದಿದ್ದೆ ಇಲ್ಲಿ ಅರ್ಜುನ ನಾವಿಬ್ರು ಮೊದಲೆಲ್ಲ ದಿನ ಸುತ್ತಾಡ್ತಾ ಇದ್ವಲ್ವಾ, ಅದು ಎಷ್ಟು ಚೆನ್ನಾಗಿತ್ತು, ಮುಂದೆ ಕೂಡ ಅದೇ ರೀತಿ ಆಗತ್ತೆ ಅಂತ ಅರ್ಜುನ್ ಹೇಳ್ತಾರೆ. ನಂತರ ನಾನು ಒಂದು ಫೋನ್ ಮಾಡಬೇಕು, ನಿಮ್ ಫೋನ್ ಕೊಡ್ತೀರಾ ಅಂತ ಹೇಳಿ ಭಾರ್ಗವಿ ಅರ್ಜುನ್ ಫೋನ್ನ ತಗೋತಾಳೆ. ತಗೊಂಡು ಆ ಕಡೆ ಹೋಗಿದ್ದೆ ಅರ್ಜುನ್ ಫೋನಲ್ಲಿ ಏನಾದ್ರೂ ಸುಳಿವು ಸಿಗ್ಬಹುದಾ ಅಂತ ಹೇಳಿ ಚೆಕ್ ಮಾಡ್ತಿದ್ದಾಳೆ. ಇದ್ರ ಮುಖಾಂತರ ಸಂಧ್ಯಾ ಸಭೆಗೆ ಕಾರಣ ಆದವರ ಕೈಗೆ ಕೋಳ ಹಾಕ್ಸಿ ಅವರನ್ನ ಮನೆಯಿಂದ ಹೊರಗಡೆ ದಬ್ಸೋ ಎಲ್ಲಾ ರೀತಿ ವ್ಯವಸ್ಥೆ ಮಾಡ್ಕೊತಿದ್ದಾಳೆ ಭಾರ್ಗವಿ. ಹಾಗಿದ್ರೆ ಯಾವ ರೀತಿ ಆಕೆ ನ್ಯಾಯ ಕೊಡಿಸಬಹುದು? ನಿಜವಾಗ್ಲೂ ರೀತುನೇ ಸಂಧ್ಯಾನ ಸಾಯಿಸಿರುವುದಾ ಅಥವಾ ಅದರಿಂದ ಬೇರೆ ಯಾರಾದ್ರೂ ಇದ್ದಾರಾ? ಆ ಅನಾಮಿಕ ಕರೆ ಮಾಡಿದವ್ರು ಯಾರು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗೆ ರೀಚ್ ಮಾಡೋದನ್ನ.